ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಓ ಅಭಿಮಾನಿ, ಸುಸಂಸ್ಕೃತ ಚರಿತೆಯ ತಾಯಿ ಈ ಹೆಸರ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ಕಸ್ತೂರಿ ಕನ್ನಡ ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು.
ಇವತ್ತು ಅದು ಜನಜನಿತವಾದಂಥದ್ದು. ಕರ್ನಾಟಕ ಕನ್ನಡ ನುಡಿ ತಲೆ ಎತ್ತುವ ಬಗೆ ಅಂತ, ತಲೆ ಎತ್ತಿ ಬಾಳಬೇಕಾದದ್ದು ಹೇಗೆ ಅನ್ನುವುದನ್ನ ಆಗ್ಲೇ ಅವರು ಚಿತ್ರಿಸ್ತಾ ಹೋಗ್ತಾರೆ. ಹೀಗೆ ಇದ್ರ ಇತಿಹಾಸ ನೋಡ್ತಾ ಇದ್ರೆ ಸುಮ್ಮನೆ ಆಗಿಲ್ಲ ಇವತ್ತು ಕರ್ನಾಟಕ ಅನ್ನೋದು. ಎಲ್ಲ ಒಂದ್ ಕಡೆ ಮದ್ರಾಸ್ ಕರ್ನಾಟಕ, ಒಂದ್ ಕಡೆ ಹೈದರಾಬಾದ್ ಕರ್ನಾಟಕ, ಒಂದ್ ಕಡೆ ಮರಾಠ ಕರ್ನಾಟಕ, ಎಲ್ಲ ಹರ್ ಹೈದರಾಬಾದ್ ಕರ್ನಾಟಕ ಎಲ್ಲ ಹರಿದು ಹಂಚಿ ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಕನ್ನಡವನ್ನ ಮತ್ತೆ ಕಟ್ಟಲೇಬೇಕು, ಕನ್ನಡ ಮನಸ್ಸುಗಳನ್ನ ಒಂದುಗೂಡಿಸ್ಬೇಕು ಅಂತ ತುಂಬಾ ಜನ ಹೋರಾಟವನ್ನ ಮಾಡಿದ್ರು. ಎಲ್ಲರನ್ನ ಈ ಸಂದರ್ಭದಲ್ಲಿ ನಾವು ನೆನಿಬೇಕು ಮಕ್ಕಳು, ಅವರೆಲ್ಲ ಪ್ರಾತಸ್ಮರಣೀಯರು. ಮುಂದೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನೋಡಿ, ಅಷ್ಟು ವರ್ಷ ಬೇಕಾಯ್ತು. ಸಾವಿರದ ಒಂಬೈನೂರ ಆರು ಅಂದ್ರೆ ಐವತ್ತು ವರ್ಷ ತಗೊಂತು ಅಲ್ಲಿಗುವೆ. ಮತ್ತೆ ನಾವು ಹೊಯ್ಸಳರು ಮತ್ತು ಸೇವಣರನ್ನ ತಗೊಂಡ್ರೆ ಸಾವಿರದ ಐನೂರು ವರ್ಷ ತಗೊಂತು. ನಂತರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಶಾಲವಾದ ಮೈಸೂರು ರಾಜ್ಯ ಅಂತ ಹೇಳಿ ಸ್ಥಾಪನೆ ಆಯಿತು. ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅದನ್ನ ಉದ್ಘಾಟಿಸಿದ್ರು. ರಾಜ್ಯಪಾಲರಾಗಿ ಜಯಚಾಮರಾಜೇಂದ್ರ ಒಡೆಯರವರು ಆ ದಿವಸ ರಾಜ್ಯಪಾಲರಾಗಿ ನೇಮಕಗೊಂಡ್ರು. ಮುಖ್ಯಮಂತ್ರಿಯಾಗಿ ಎಸ್ ನಿಜಲಿಂಗಪ್ಪ ಅವರು ನೇಮಕಗೊಂಡ್ರು. ಹಂಪೆಯ ವಿರೂಪಾಕ್ಷನ ಸನ್ನಿಧಿಯಲ್ಲಿ ಆಲೂರು ವೆಂಕಟರಾಯರು ಆ ವಿರೂಪಾಕ್ಷನಿಗೆ ಪೂಜೆಯನ್ನು ಸಲ್ಲಿಸಿ ಪ್ರಪ್ರಥಮವಾಗಿ ಅವರು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಇನ್ಯಾವ ನಾಡಲ್ಲೂ ಇಲ್ಲ ಮಕ್ಕಳ. ತಮಿಳುನಾಡು.
ಚಾಮರಾಜು, ಚಂದ್ರ ಟಿಪಿ, ಅಂಶದಲ್ಲಿ ಆರ್ನೂರಕ್ಕೆ ಐನೂರ ತೊಂಬತ್ತು ಅಂಕಗಳನ್ನು ಪಡೆದು ಮೈಸೂರು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು.